ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಸ್ವರ್ಗ ಎಲ್ಲಿ ಇದೆ? ಆಕಾಶದಲ್ಲ, ಪಾರಮಿತಿಗಳ ಪಕ್ಕದಲ್ಲ, ಇಲ್ಲ. ಸ್ವರ್ಗ ನಮ್ಮ ನಡತೆಯಲ್ಲಿ ಇದೆ, ನಮ್ಮ ಆಚಾರದಲ್ಲಿದೆ. ಈಗ ನಾವು ವಿವರವಾಗಿ ಅರಿಯೋಣ, ಏಕೆಂದರೆ ಆಚಾರವೇ ಸ್ವರ್ಗ. ಆಚಾರ ಎಂದರೆ ಒಳ್ಳೆಯ ನಡತೆ, ಸತ್ಪ್ರವೃತ್ತಿ ಮತ್ತು ನೈತಿಕ ಬದುಕು. ಅದೇ ನಡತೆಯ ಮೂಲಕ ನಾವು ಸಮಾಜದಲ್ಲಿ ಗೌರವ ಗಳಿಸುತ್ತೇವೆ. ಅದೇ ಆಚಾರ ನಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಉದಾಹರಣೆಗೆ, ಗಾಂಧೀಜಿ ಶಕ್ತಿಯಿಲ್ಲದವನಂತೆ ಕಂಡರೂ ಅವರ ಶುದ್ಧ ನಡತೆ ಅವರನ್ನು ಮಹಾತ್ಮನನ್ನಾಗಿ ಮಾಡಿದಿತು. ಬುದ್ಧನು ರಾಜನಾದರೂ ಎಲ್ಲವನ್ನೂ ತ್ಯಜಿಸಿ ದಯೆ, ಶಿಸ್ತಿನ ಜೀವನವನ್ನೇ ಆರಿಸಿಕೊಂಡ. ಅವರ ಜೀವನದ ಆಚಾರವೇ ಅವರನ್ನು ದೇವತೆಯಷ್ಟು ಶ್ರದ್ಧೆಗೆ ಪಾತ್ರಗೊಳಿಸಿತು. ಇನ್ನು ನಮ್ಮ ಜೀವನದಲ್ಲೂ ನೋಡಿ. ಒಬ್ಬ ತಂದೆ ತನ್ನ ಮಕ್ಕಳು, ಪತ್ನಿ ಮತ್ತು ಸಮಾಜದತ್ತ ನಿಷ್ಠೆಯುತವಾಗಿ ನಡೆದುಕೊಂಡರೆ ಅವರ ಮನೆತನವೇ ಸ್ವರ್ಗವಂತೆ ಆಗುತ್ತದೆ. ಹೌದು, ಆಚಾರವಿಲ್ಲದ ಶ್ರೀಮಂತಿಕೆ ಕೂಡ ಅಶಾಂತಿಗೆ ಕಾರಣವಾಗಬಹುದು. ಆದರೆ ನಡವಳಿಕೆಯಲ್ಲಿರುವ ಶುದ್ಧತೆ ಮಾತ್ರ ಶಾಶ್ವತವಾದ ಸುಖ ನೀಡುತ್ತದೆ. ಅದು ನಿಮಗಾಗಲಿ, ನನಗಾಗಲಿ, ಎಲ್ಲರಿಗೂ ಒಂದೇ ಪಾಠ. ನಮ್ಮ ನಡತೆ ನಾವೆಲ್ಲರಿಗೂ ಕೊಡುವ ನೈತಿಕ ಉಡುಗೊರೆ. ಆಚಾರವೇ ಸ್ವರ್ಗ. ಎಂದೆಂದಿಗೂ. ಈ ಸಂದೇಶ ನಿಮ್ಮ ಹೃದಯ ಸ್ಪರ್ಶಿಸಿದೆ ಎಂದಾದರೆ, ಇದರಂತೆ ಬದುಕೋಣ, ಬದಲಾವಣೆ ತರೋಣ. ಈ ವಿಡಿಯೋ ಇಷ್ಟವಾಯಿತೆ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಇಂತಹ ವಿಡಿಯೋಗಳಿಗೆ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡೋಕೂ ಮರೆಯದಿರಿ. ಧನ್ಯವಾದಗಳು. ನಮಸ್ಕಾರ.